ನಮಸ್ತೆ ಸೇಟುಜಿ, ಇದು ನನ್ನ ಓಲೆ. ಇದನ್ನು ಇಟ್ಕೊಂಡು ನನಗೆ ಹತ್ತು ಸಾವಿರ ರೂಪಾಯಿ ಕೊಡೋದಕ್ಕಾಗತ್ತಾ? ನನಗೆ ತುಂಬ ಅವಶ್ಯಕತೆ ಇದೆ. ನಮ್ಮ ಯಜಮಾನ್ರಿಗೆ ಆಪ್ರೇಷನ್ ಮಾಡಿಸ್ಬೇಕು, ನಾಳೆನೇ ಮಾಡಿಸ್ಬೇಕಾಗಿದೆ. ಇಲ್ಲ ಅನ್ಬೇಡಿ ಸೇಟು, ನನಗೆ ಹತ್ತು ಸಾವಿರ ರೂಪಾಯಿ ಅಂತೂ ಬೇಕೇ ಬೇಕು. ತಗೊಳ್ಳಿ ನೋಡಿ.
ಏನಮ್ಮ, ಈ ಓಲೆಗೆ ಹತ್ತು ಸಾವಿರ ಬರೋದೇ ಡೌಟು. ಇದರಲ್ಲಿರೋ ಕಲ್ಲು ಎಲ್ಲ ತೆಗೆದ್ರೆ ನಮಗೆ ಚಿನ್ನ ಸಿಗೋದೇ ಕಡಿಮೆ. ಇನ್ನು ವೇಸ್ಟೇಜ್ ಎಲ್ಲ ಹೋದರೆ ನಮಗೇನೂ ಸಿಗೋಲ್ಲ. ನಿಮಗೆ ಈ ಓಲೆಗೆ ನಾನು ಒಂದು ಏಳು ಸಾವಿರ ಕೊಡ್ತೀನಿ ನೋಡಮ್ಮ, ಅಷ್ಟೇ. ಅದ್ರ ಮೇಲೆ ಒಂದು ರೂಪಾಯಿನೂ ಬರೋಲ್ಲ. ನೀನು ಬೇಕಿದ್ದರೆ ಬೇರೆ ಅಂಗಡಿನಲ್ಲೂ ವಿಚಾರಿಸಿ ನೋಡು, ಅವರು ನನಗಿಂತ ಕಡಿಮೆನೇ ಹೇಳ್ತಾರೆ.
ಇಲ್ಲ ಸೇಟು, ನನಗೆ ಇದನ್ನು ಬಿಟ್ಟರೆ ಬೇರೆ ಏನೂ ಇಲ್ಲ. ನನಗಂತೂ ಹತ್ತು ಸಾವಿರ ರೂಪಾಯಿ ಬೇಕೇ ಬೇಕು. ದಯವಿಟ್ಟು ಸ್ವಲ್ಪ ನೋಡಿ. ನೀವು ನಮ್ಗೆ ಗೊತ್ತಿರೋರು, ನೀವೇ ಹೀಗೆ ಹೇಳಿದ್ರೆ ಹೇಗೆ? ಏನೋ ಕಷ್ಟದಲ್ಲಿದ್ದೀನಿ, ಸ್ವಲ್ಪ ನೋಡಿ ಹಾಕ್ಕೊಡಿ.
ಇಲ್ಲಮ್ಮ, ನೀನು ಬೇಕಿದ್ದರೆ ಬೇರೆಯವ್ರನ್ನ ವಿಚಾರಿಸು. ನೀನು ಕಷ್ಟ ಅಂದಿದ್ದಕ್ಕೆ ನಾನು ಇಷ್ಟಾದರೂ ಕೊಡ್ತೀನಿ ಅಂದೆ. ಇದ್ರ ಮೇಲೆ ಬೇಕಿದ್ದರೆ ಇನ್ನೂ ಒಂದು ಐನೂರು ರೂಪಾಯಿ ಸೇರಿಸಿ ಕೊಡ್ತೀನಮ್ಮ, ಅಷ್ಟೇ. ಅದ್ರ ಮೇಲೆ ಆಗೋದೇ ಇಲ್ಲ. ದಯವಿಟ್ಟು ಬೇಜಾರು ಮಾಡ್ಕೋಬೇಡಮ್ಮ.
ಏನು ಮಾಡೋದು ಶೋಭಾ, ಇವರಿಷ್ಟೇ ಆಗೋದು ಅಂತಿದಾರಲ್ಲ. ನನಗಂತೂ ಏನು ಮಾಡೋದು ಗೊತ್ತಾಗ್ತಿಲ್ಲ. ಏನು ಮಾಡೋದು?
ಇರು ಶಾರದಾ, ನಾನು ಮಾತಾಡಿ ನೋಡ್ತೀನಿ, ನೋಡೋಣ. ಈ ಸೇಟುಗಳೇ ಹೀಗೆ, ಏನು ಕಷ್ಟ ಅಂದರೂ ದುಡ್ಡೇ ಬಿಚ್ಚಲ್ಲ ಅಂತಾರೆ. ಇರು ಇರು, ನಾನು ಒಂದು ಸರಿ ಮಾತಾಡಿ ನೋಡ್ತೀನಿ. ಏ ಏನು ಸೇಟು, ಅವ್ರ ಕಷ್ಟ ಅಂತ ಕೇಳ್ಕೊಂಡು ನಿಮ್ಮ ಹತ್ರ ಬಂದಿದ್ದಾರೆ, ಅದು ಕೊನೆ ಹಂತದಲ್ಲಿ. ನೀವು ನೋಡಿದರೆ ಆಗೋದೇ ಇಲ್ಲ ಅಂತೀರಲ್ಲ. ಏನೋ ಬಡವರು ಅಂತ ಸ್ವಲ್ಪ ನೋಡಿ ಹಾಕ್ಕೊಡೋಕ್ಕಾಗೋದಿಲ್ವಾ? ಇಲ್ಲಮ್ಮ, ಆಗೋದೇ ಇಲ್ಲ. ನೀವು ಬೇಜಾರಾಗಬೇಡಿ ದಯವಿಟ್ಟು. ನನ್ನಿಂದ ಆಗೋದೇ ಇಷ್ಟು. ಅವ್ರ ಕಷ್ಟ ಅಂತ ಕೇಳ್ಕೊಂಡಿದ್ದಕ್ಕೆ ಮೇಲೆ ಇನ್ನೂ ಐನೂರು ಸೇರಿಸ್ಕೊಡ್ತೀನಿ ಅಂತ ಹೇಳಿದ್ದೀನಿ. ಇದರ ಮೇಲೆ ಆಗೋದಿಲ್ಲಮ್ಮ, ದಯವಿಟ್ಟು ಕ್ಷಮಿಸಿ. ಸರಿ ಸೇಟುಜಿ, ಹಾಗಿದ್ರೆ ನಂದು ಒಂದು ಉಂಗುರ ಇದೆ. ಇದು ಕಮ್ಮಿ ತೂಕದ್ದೇ, ಆದರೆ ನೀವು ಇದನ್ನು ಸೇರಿಸಿ ಅವರಿಗೆ ಹತ್ತು ಸಾವಿರ ಕೊಡಲೇಬೇಕು ನೋಡಿ. ನಮಗಿದೇ ಲಾಸ್ಟ್ ಆಪ್ಷನ್ನು. ಸ್ವಲ್ಪ ಏನು ಮನಸ್ಸು ಮಾಡಿ ಸೇಟುಜಿ. ಓ, ಇದು ಒಂದು ಗ್ರಾಮ್ ಕೂಡ ಇಲ್ಲ ಕಣಮ್ಮ. ಹಾಂ ಸರಿ, ಎರಡು ಸೇರಿಸಿ ಹತ್ತು ಸಾವಿರ ಕೊಡ್ತೀನಿ. ಅದ್ರ ಮೇಲೆ ದಯವಿಟ್ಟು ನೀವು ಇನ್ನೂ ಕೇಳಕ್ಕೆ ಬರಲೇಬೇಡಿ, ಸರಿನಾ? ಇದೇ ಫೈನಲ್.
ನಿನ್ನಿಂದ ತುಂಬ ಉಪಕಾರ ಆಯಿತು ಶೋಭಾ. ನಿನ್ನ ಸಹಾಯನ ನಾನು ಯಾವತ್ತೂ ಮರೆಯೋದಿಲ್ಲ. ನಿನ್ನ ದುಡ್ಡು ಆದಷ್ಟು ಬೇಗ ಹಿಂದಿರುಗಿಸ್ಕೊಡ್ತೀನಿ. ನನ್ನ ಈ ಕಷ್ಟಕ್ಕೆ ನೀನಾದರೂ ನನ್ನ ಜೊತೆ ಇದೀಯಲ್ಲ, ನನಗೆ ಅದೇ ಏನೋ ಒಂದು ಸಮಾಧಾನ. ನಮ್ಮ ಯಜಮಾನ್ರು ಒಬ್ಬರು ಸರಿ ಹೋಗಿಬಿಡಲಿ, ಆಮೇಲೆ ಎಲ್ಲ ಸರಿ ಹೋಗುತ್ತೆ. ನಾನು ಅದೇ ನಂಬಿಕೆಲಿ ಇದ್ದೀನಿ. ನೋಡೋಣ ಏನಾಗುತ್ತೋ ಆಗಲಿ ಬಿಡು.
ಏ ಇರಲಿ ಬಿಡು ಶಾರದಾ, ನಾನೇ ನಿನಗೆ ಲಕ್ಷಾಂತರ ರೂಪಾಯಿ ಕೊಟ್ಟಿಲ್ಲ. ಕಷ್ಟ ಯಾರಿಗೆ ಬರಲ್ಲ ಹೇಳು? ನಾವು ಒಬ್ರು ಕಷ್ಟಕ್ಕಾದರೆ ದೇವ್ರು ನಮ್ಮ ಕಷ್ಟದಲ್ಲಿ ಇದ್ದಾಗ ಬೇರೆಯವ್ರನ್ನ ಸಹಾಯಕ್ಕೆ ಕಳಿಸ್ತಾನೆ. ನಿಮಗೂ ಒಂದು ಒಳ್ಳೆ ಕಾಲ ಬಂದೇ ಬರುತ್ತೆ, ನೀನು ನೋಡ್ತಾ ಇರು. ಈಗ ಆಗಬೇಕಾಗಿರೋ ಕೆಲಸ ನೋಡೋಣ ಬಾ. ಮೊದಲು ಆ ಅಣ್ಣನಿಗೆ ಆಪ್ರೇಷನ್ ಆಗಲಿ, ಆಮೇಲೆ ಬೇಕಿದ್ರೆ ಎಲ್ಲ ಯೋಚನೆ ಮಾಡೋಣ. ಬಾ ಬಾ, ಹೋಗೋಣ ಮನೆಗೆ.
ರೀ, ಎದ್ಬಿಟ್ಟಿದ್ದೀರಾ? ನಾನು ಬರೋದು ಸ್ವಲ್ಪ ಲೇಟಾಯಿತು ಅನಿಸುತ್ತೆ. ಟೀ ಕುಡಿದ್ರಾ? ಏನು ಈಚೆಗಡೆ ನಿಂತ್ಬಿಟ್ಟಿದ್ದೀರಲ್ಲ? ಹಾಂ, ಅಯ್ಯೋ, ಆ ಸೇಟು ನನ್ನ ಓಲೆಗೆ ಹಾಗೋ ಹೀಗೋ ಮಾಡಿ ನಾನು ಕೇಳ್ಕೊಂಡಿದ್ದಕ್ಕೆ ಏಳುವರೆ ಸಾವಿರ ರೂಪಾಯಿ ಕೊಡ್ತೀನಿ ಅಂದರು ರೀ. ಕೊನೆಗೆ ಹತ್ತು ಸಾವಿರ ಬೇಕೇ ಬೇಕು ಅಂದಿದ್ದಕ್ಕೆ ಪಾಪ ಶೋಭಾ ಅವಳು ಉಂಗುರನೂ ಕೊಟ್ಬಿಟ್ಲು. ಅದನ್ನು ಸೇರಿಸಿ ಹತ್ತು ಸಾವಿರ ಹೇಗೋ ಹೊಂದಿಸ್ಬಿಟ್ವಿ ರೀ.
ಏನು, ಶೋಭಾ ಅವ್ರ ಹತ್ರ ಇಸ್ಕೊಂಡ್ಯಾ? ಯಾಕೆ ಶಾರದಾ, ಅವ್ರ ಮನೇಲಿ ಅವರನ್ನು ಯಾರಾದರೂ ಬೈದರೆ ಏನು ಮಾಡೋದು? ಪಾಪ ನಮ್ಮಿಂದ ಅವ್ರಿಗೆ ತೊಂದರೆ ಆದಾಗಲ್ವಾ? ಅವ್ರು ಈ ಟೈಮ್ನಲ್ಲಿ ನಮ್ಮ ಮಕ್ಕಳನ್ನ ನೋಡ್ಕೋತಿರೋದೇ ಹೆಚ್ಚು. ಅಂಥದ್ರಲ್ಲಿ ಅವ್ರ ಹತ್ರ ಉಂಗುರ ಇಸ್ಕೊಂಡು ದುಡ್ಡು ಅಡ್ಜಸ್ಟ್ ಮಾಡಬೇಕಾಗಿತ್ತಾ? ಇದು ಯಾಕೋ ಸರಿ ಇಲ್ಲ ಅನಿಸುತ್ತೆ.
ಇಲ್ಲ ರೀ, ನಾನು ಬೇಡ ಅಂತಲೇ ಹೇಳಿದ್ದು. ಆದರೆ ಅವಳೇ ನಮ್ಮ ಕಷ್ಟ ನೋಡೋಕ್ಕಾಗದೆ ಹೀಗೆ ಮಾಡಿಬಿಟ್ಲು. ನಾನು ಕೊಡು ಅಂತ ನಿಜವಾಗ್ಲೂ ಕೇಳಲಿಲ್ಲ ರೀ. ಅವಳೇ ಸೇಟು ಹತ್ರ ಡೈರೆಕ್ಟಾಗಿ ಫೈನಲಾಗಿ ಮಾತಾಡಿಬಿಟ್ಲು. ನಾನು ಯಾಕೆ ಹೀಗೆ ಮಾಡಿದೆ ಅಂದಿದ್ದಕ್ಕೆ ಅವಳೇ ಇರಲಿ ಬಿಡು ಶಾರದಾ, ಮೊದಲು ಅಣ್ಣನ ಆಪ್ರೇಷನ್ ಆಗಲಿ ಅಂತ ನನ್ನ ಬಾಯಿ ಮುಚ್ಚಿಸ್ಬಿಟ್ಲು ರೀ.
ಹಾಂ, ಆ ದೇವರು ನಮಗೊಂದಲ್ಲ ಒಂದಿನ ಒಳ್ಳೆ ಕಾಲ ಕೊಟ್ಟೇ ಕೊಡ್ತಾನೆ ಅಂದ್ಕೊಂಡಿದ್ದೀನಿ. ಈ ಗೊಂದಲ ಎಲ್ಲ ಮುಗೀಲಿ. ಪಾಪ ಅವ್ರ ಉಂಗುರನ ನಾನು ಸರಿ ಹೋದ್ಮೇಲೆ ಹೇಗಾದರೂ ಮಾಡಿ ಹಿಂತಿರುಗಿಸ್ತೀನಿ. ಸರಿ, ಈಗ ದುಡ್ಡು ಇಷ್ಟಾದರೂ ಅಡ್ಜಸ್ಟ್ ಆಗಿದೆಯಲ್ಲ, ನಾನು ಡಾಕ್ಟರ್ಗೆ ಫೋನ್ ಮಾಡಿ ಆಪ್ರೇಷನ್ಗೆ ಅರೇಂಜ್ ಮಾಡ್ಕೊಳ್ಳೋಕೆ ಹೇಳಿಬಿಡ್ತೀನಿ. ನಾಳೆನೇ ಹೋಗ್ಬಿಡೋಣ ಹಾಸ್ಪಿಟ್ಲಿಗೆ, ಸರಿನಾ?
ನೋಡಿದ್ರಲ್ಲ ಫ್ರೆಂಡ್ಸ್, ಜಾನಕಿ ಅಪ್ಪನಿಗೆ ನಾಳೆನೇ ಆಪ್ರೇಷನ್. ನೋಡಿ ಮುಂದೆ ಏನಾಗುತ್ತೆ ಅಂತ. ನಮ್ಮ ಕತೆ ಹೀಗೆ ಮುಂದುವರಿತಾ ಇರುತ್ತೆ. ಈ ಕತೆ ನಿಮಗೆ ಇಷ್ಟ ಆದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಈ ಎಪಿಸೋಡ್ ನಿಮಗೆ ಹೇಗೆ ಅನ್ನಿಸ್ತು ಮತ್ತು ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ಹೇಳಿ. ಮತ್ತೆ ಸಿಗೋಣ ಮುಂದಿನ ಎಪಿಸೋಡ್ನಲ್ಲಿ. ಬಾಯ್.